ಇದು ಹಾಸನ ಮತ್ತು ಮಂಡ್ಯದ ವಿಷಯ ಆಯಿತು. Chikkaballapur ದಲ್ಲೂ ಕೂಡ ಸಮಸ್ಯೆ ಇದೆ ಬಿಜೆಪಿಯಲ್ಲಿ. ಬಿಜೆಪಿಯ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ಗೆ ವಿಶ್ವನಾಥ್ ಅವರ ಭೀತಿ ಇದೆ. ವಿಶ್ವನಾಥ್ ತಮ್ಮ ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಕೊನೆಯ ಹಂತದಲ್ಲಿ ನಮಗೆ ಟಿಕೆಟ್ ಕೊಡಿ ಅಂತ ವಿಶ್ವನಾಥ್ ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ಕೊನೆಗೆ ಡಾಕ್ಟರ್ ಸುಧಾಕರ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ಅನ್ನ ಕೊಟ್ಟಿದೆ. Chikkaballapur ಕ್ಷೇತ್ರದಲ್ಲಿ ವಿಶ್ವನಾಥ್ ಸುಧಾಕರ್ ಪರವಾಗಿ ಕೆಲಸ ಮಾಡ್ತಾರಾ ಮಾಡೋದಿಲ್ವಾ ಅನ್ನುವಂತಹ ಪ್ರಶ್ನೆ ಇದೆ. ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಆರಂಭದಲ್ಲಿ ವಿಶ್ವನಾಥ್ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸುಧಾಕರ್ ವಿಶ್ವನಾಥ್ ಅವರ ಮನೆ ಬಾಗಿಲಿಗೆ ಬಂದರೂ ಭೇಟಿಯಾಗೋದಕ್ಕೆ ಒಪ್ಕೊಂಡಿರಲಿಲ್ಲ. ಆ ನಂತರ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಜೊತೆ ಸುಧಾಕರ್ ಅವರು ಎಸ್.ಆರ್. ವಿಶ್ವನಾಥ್ ಮನೆಗೆ ಹೋದ್ರು. ಬಿಜೆಪಿ ಪರ ಕೆಲಸ ಮಾಡ್ತೀನಿ ಅಂತ ವಿಶ್ವನಾಥ್ ಹೇಳಿದ್ದಾರೆ. ಆದರೆ ಈವರೆಗೂ ಸುಧಾಕರ್ ಪರವಾಗಿ ವಿಶ್ವನಾಥ್ ಪ್ರಚಾರದಲ್ಲಿ ಕಾಣಿಸಿಕೊಂಡಿಲ್ಲ. ಎಲ್ಲೂ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಅವರ ಹೆಸರು ಹೇಳ್ತಿಲ್ಲ. ಬಿಜೆಪಿ ಪರ ಕೆಲಸ ಮಾಡ್ತೀನಿ, ಮೋದಿ ಪರ ಕೆಲಸ ಮಾಡ್ತೀನಿ ಅಂತ ವಿಶ್ವನಾಥ್ ಮಾತನಾಡ್ತಾ ಇದ್ದಾರೆ. ಸುಧಾಕರ್ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಬಹಿರಂಗವಾಗಿ ಹೇಳ್ತಾ ಇಲ್ಲ. ಹಾಗಾಗಿ ಪ್ರಬಲ ಅಭ್ಯರ್ಥಿಗಳಿಗೆ ಒಳ ಏಟಿನ ಭೀತಿ ಕಾಡ್ತಾ ಇದೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ, ಮಂಡ್ಯದಲ್ಲಿ HD Kumaraswamy, Chikkaballapur ದಲ್ಲಿ ಸುಧಾಕರ್. ಮೂರು ಕೂಡ ಏಪ್ರಿಲ್ 26ನೇ ತಾರೀಕು ಮತದಾನ ನಡೆಯುತ್ತೆ. ಈ ಮೂರು ಕ್ಷೇತ್ರಗಳಲ್ಲಿ ಅಮಿತ್ ಶಾ ಬಂದು ಹೋದ್ರು, ಎಲ್ಲ ಬಂಡಾಯ ಇದ್ದಂತಹ ಕ್ಷೇತ್ರಗಳಲ್ಲಿನ ಬಂಡಾಯವನ್ನು ತಣಿಸಿದ್ರು. ಉದಾಹರಣೆಗೆ ತುಮಕೂರು ಮಾಧುಸ್ವಾಮಿ ಬಂಡೆದ್ದಿದ್ರು, ಅವರನ್ನ ಸಮಾಧಾನಪಡಿಸುವಂತಹ ಕೆಲಸ ಆಯಿತು. ದಾವಣಗೆರೆಯದ್ದು ಹೆಚ್ಚು ಕಡಿಮೆ ಬೀದಿಗೆ ಬಂದಿದ್ದಂತಹ ಬಂಡಾಯ ಅದು ಕೂಡ ಹೆಚ್ಚು ಕಡಿಮೆ ತಣ್ಣಗಾದಂತಿದೆ. ಶಿವಮೊಗ್ಗದ ಬಂಡಾಯವನ್ನು ಬಿಜೆಪಿಯೇ ಬಿಟ್ಬಿಟ್ಟಿದೆ, ಈಶ್ವರಪ್ಪನವರ ವಿರುದ್ಧ ಫೈಟ್ ಮಾಡೋಣ ಅಂತ. ಆದರೆ ಹೊಸದಾಗಿ ಮೂರು ಕ್ಷೇತ್ರಗಳಲ್ಲಿ ಬಂಡಾಯ ಶುರುವಾದಂತಿದೆ. ಈ ಬಂಡಾಯವನ್ನು ತಣಿಸುವ ಪ್ರಯತ್ನವನ್ನು ಬಿಜೆಪಿ ಮಾಡುತ್ತಾ? ನಮ್ಮ ರಿಪೋರ್ಟರ್ ಸುರೇಶ್ ಫೋನ್ ಮೂಲಕ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಬಂಡಾಯವನ್ನು ತಣಿಸೋದಕ್ಕೆ ಈವರೆಗೆ ನಡೆದಂತಹ ಪ್ರಯತ್ನಗಳು ಯಾವುವೂ ಕೂಡ ಫಲ ಕೊಟ್ಟಿಲ್ಲ. ಇನ್ನು ಮುಂದೆ ಏನಾಗಬಹುದು? ಅವರನ್ನ, ಸುಮಲತಾ ಅವರನ್ನ, ಪ್ರೀತಮ್ ಗೌಡ್ರನ್ನ ಮತ್ತು ವಿಶ್ವನಾಥ್ ಅವರನ್ನ ಪಕ್ಷದ ಪರವಾಗಿ, ಅಭ್ಯರ್ಥಿ ಪರವಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ ಬಿಜೆಪಿ ಏನ್ ಮಾಡ್ತಾ ಇದೆ?
ಶಶಿ, ಕಳೆದ ಚುನಾವಣೆಯಲ್ಲಿ ಪರಸ್ಪರ ವಿರುದ್ಧವಾಗಿ ಸೆಣಸಾಡಿದಂತಹ ನಾಯಕರು ಇದೀಗ ಮೈತ್ರಿ ಆದಂತಹ ಕಾರಣದಿಂದಾಗಿ ಅನಿವಾರ್ಯವಾಗಿ ಸ್ನೇಹಸ್ತ ಚಾಚಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಆದ್ರೂ ಕೂಡ ಕೆಲವು ಕ್ಷೇತ್ರಗಳಲ್ಲಿ ಅವರಲ್ಲಿದ್ದಂತಹ ಮುನಿಸು ಶಮನ ಆಗಿಲ್ಲ ಅನ್ನೋದಕ್ಕೆ ಕೆಲವೊಂದು ಘಟನೆಗಳು ಸಾಕ್ಷಿ. ಅಂದ್ರೆ ಈಗ ಉದಾಹರಣೆಗೆ ಹಾಸನದಲ್ಲಿ ನೋಡಿ, ಪ್ರಜ್ವಲ್ ಮತ್ತೆ ಪ್ರೀತಮ್ ನಡುವಿನ ಮುನಿಸು ಅಸಮಾಧಾನ ಯಾವ ರೀತಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈಗ ಮೈತ್ರಿ ಆಗಿದ್ರು ಕೂಡ ಪ್ರಜ್ವಲ್ ಪರವಾಗಿ ಪ್ರೀತಮ್ ಇಲ್ಲಿಯ ತನಕ ಎಲ್ಲೂ ಕೂಡ ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ. ಕನಿಷ್ಠ ಅವರ ಹೆಸರನ್ನು ಕೂಡ ತಮ್ಮ ಬಾಯಲ್ಲಿ ಹೇಳ್ತಿಲ್ಲ. ನಾನು NDA ಅಭ್ಯರ್ಥಿ ಪರವಾಗಿ, ಮೋದಿ ಪರವಾಗಿ ಕೆಲಸ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಮತ್ತೆ ಸುಮಲತಾ ನಡುವಿನ ಒಂದು ಫೈಟ್ ಯಾವ ರೀತಿ ಇತ್ತು ಅನ್ನುವಂಥದ್ದು ಕೂಡ ಎಲ್ರಿಗೂ ಗೊತ್ತಿರುವಂತ ವಿಚಾರವೇ. ಇದೀಗ ಅಧಿಕೃತವಾಗಿ ಸುಮಲತಾ ಬಿಜೆಪಿ ಸೇರ್ಪಡೆ ಆಗಿದ್ರು ಕೂಡ ಇಲ್ಲಿಯ ತನಕ ಪ್ರಚಾರಕ್ಕೆ ಬಂದಿಲ್ಲ. ಕೇಳಿದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮನೆಗೆ ಬಂದಿದ್ರು, ಸಹಕಾರವನ್ನ ಕೊಡಿ ಅಂತ ಕೂಡ ಕೇಳಿದ್ರು. ಆದ್ರೆ ಪ್ರಚಾರಕ್ಕೆ ಬನ್ನಿ ಅಂತ ಅವ್ರೇನು ಇನ್ನೂ ಆಹ್ವಾನ ಕೊಟ್ಟಿಲ್ಲ. ನಾನು ಇನ್ನೂ ನಿರ್ಧಾರ ಮಾಡಿಲ್ಲ, ಹೈಕಮಾಂಡ್ ಮಟ್ಟದಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ತಾರೋ ಅದಕ್ಕೆ ನಾನು ಬದ್ಧ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ ವಿನಃ ಇಲ್ಲಿಯ ತನಕ ಅಧಿಕೃತವಾಗಿ ಎಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಪ್ರಚಾರಕ್ಕಂತೂ ಬಂದಿಲ್ಲ. ಇದು ವಿರುದ್ಧ ಪಕ್ಷಗಳ ಕತೆ ಆದ್ರೆ ಇನ್ನು ಸ್ವಪಕ್ಷದಲ್ಲೇ ಇರುವಂತಹ ಅಸಮಾಧಾನವನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ಸುಧಾಕರ್ಗೆ. Chikkaballapur ದಲ್ಲಿ ವಿಶ್ವನಾಥ್ ತಮ್ಮ ಮಗನಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿದ್ರು. ಮಗನ್ಗಲ್ದಿದ್ರೆ ನನಗಾದ್ರೂ ಕೊಡ್ಲಿ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಆದ್ರೆ ಅಂತಿಮವಾಗಿ ಸುಧಾಕರ್ಗೆ ಟಿಕೆಟ್ ಸಿಕ್ಕಿದೆ. ಇಲ್ಲಿಯ ತನಕ ಅಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ ಅಂತಂದ್ರೆ, ಸುಧಾಕರ್ ಖುದ್ದು ಆ ಒಂದು ಅಸಮಾಧಾನವನ್ನ ಕಡಿಮೆ ಮಾಡೋದಕ್ಕೆ ಅಥವಾ ತಣಿಸೋದಕ್ಕೋಸ್ಕರ ವಿಶ್ವನಾಥ್ ಮನೆಗೆ ಹೋದ್ರು ಕೂಡ ಅವ್ರ ಮನೆ ಒಳಗಡೆ ಬಿಟ್ಕೊಂಡಿರ್ಲಿಲ್ಲ. ಇಷ್ಟೆಲ್ಲಾ ಘಟನೆಗಳ ನಡುವೆ ಯಾವ ರೀತಿ ಇವರು ಒಂದು ಪರಸ್ಪರ ಸಹಕಾರವನ್ನ ಕೊಟ್ಕೊಂಡು ಕೆಲಸ ಮಾಡ್ತಾರೆ? ಈಗ NDA ಮೈತ್ರಿ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿರುವಂತಹ ಇವರಿಗೆ ಒಂದ್ ರೀತಿ ಒಳ ಏಟಿನ ಒಂದು ಭೀತಿ ಕೂಡ ಎದುರಾಗಿದೆ ಅಂತಲೇ ಹೇಳ್ಬೋದು. ಚುನಾವಣೆಗೆ ಇನ್ನು ಕೇವಲ 18 ದಿನಗಳು ಇರುವಂತಹ ಈ ಸಂದರ್ಭದಲ್ಲಿ ಆದಷ್ಟು ಬೇಗ ಈ ಒಂದು ಅಸಮಾಧಾನಗಳು ಕಡಿಮೆ ಆಗದೇ ಇದ್ದಂತ ಪಕ್ಷದಲ್ಲಿ ಖಂಡಿತವಾಗ್ಲೂ ಕೂಡ ಅದು ಈ ಒಂದು ಚುನಾವಣೆಯ ಮೇಲೆ, ಈ ಅಭ್ಯರ್ಥಿಗಳ ಫಲಿತಾಂಶದ ಮೇಲೆ ಒಂದು ಎಫೆಕ್ಟ್ ಆಗಲಿದೆ. ಕುಮಾರಸ್ವಾಮಿ ಅವರಂತೂ ತಮ್ಮ ವಿರೋಧಿಗಳು ಯಾರ್ಯಾರಿದ್ದಾರೆ ಅಂದ್ರೆ ತಮ್ಮ ಮೇಲೆ ಅಸಮಾಧಾನ ಹೊಂದಂತವ್ರು ಎಲ್ಲರನ್ನ ಭೇಟಿ ಮಾಡ್ಕೊಂಡು ಬರ್ತಿದ್ದಾರೆ. ನಾರಾಯಣ್ ಗೌಡ್ರನ್ನ ಭೇಟಿ ಮಾಡ್ಕೊಂಡು ಬಂದ್ರು, ಎಚ್ ವಿಶ್ವನಾಥ್ ಅವರನ್ನ ಭೇಟಿ ಮಾಡ್ಕೊಂಡು ಬಂದ್ರು. ಎಲ್ಲರೂ ಕೂಡ ಸಹಕಾರ ಕೊಡೋದಾಗಿ ಬಹಿರಂಗವಾಗಿ ಹೇಳಿದ್ದಾರೆ. ಆದ್ರೆ ಯಾರೂ ಕೂಡ ಇಲ್ಲಿಯ ತನಕ ಪ್ರಚಾರಕ್ಕಂತೂ ಇಲ್ಲಿಯ ತನಕ ಇಳಿಲಿಲ್ಲ. ಇನ್ನು ಹಾಸನದಲ್ಲಂತೂ ಮೈಸೂರಿನ ಉಸ್ತುವಾರಿ ಕೊಟ್ಟಿರೋದನ್ನೇ ನೆಪವಾಗಿರಿಸಿಕೊಂಡು ಪ್ರೀತಮ್ ಗೌಡ ಇಲ್ಲಿಯ ತನಕ ಪ್ರಜ್ವಲ್ ಪರವಾಗಿ ಪ್ರಚಾರಕ್ಕೆ ಬರುವುದಕ್ಕೆ ಆಗಿಲ್ಲ, ಬಂದಿಲ್ಲ. ಇನ್ನು Chikkaballapur ದಲ್ಲೂ ಕೂಡ ಇದೇ ಪರಿಸ್ಥಿತಿ ಮುಂದುವರೆದಿದೆ ಅಂತ ಹೇಳ್ಬೋದು Shashi.
Thank you so much Suresh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.